ಬಂದು ಏನ್ ಮಾಡ್ತಾರ್ರಿ?
ಆ ನೀರ್ ಅಕ್ಕ ಕೊಡಂಗಿಲ್ರಿ ಮಾಸ್ತರ.
ಏನ್ ಮಾಡ್ತಾರ್ರಿ?
ತಗದ ಬಾಜು ಕಟ್ಟಿ ಮೇಲೆ ಇಡ್ತಾಳ.
ಹಾ ಹಾ, ಕಟ್ಟಿ ಮೇಲೆ ಇಡ್ತಾಳ.
ಈಗ ಬಂದ್ ಅಕ್ಕ ಅತ್ತೆ ಎಡಬಲ ತಗೊಂಡಾರ, ಎಡಬಲ.
ಹಾ, ಎಡಬಲ ತಗೊಂಡಾರ. ಇದು ಒಂದು ನಮಸ್ಕಾರನ.
ಈ ನಮಸ್ಕಾರ ಯಾವ ಸ್ಥಾನಕ್ಕೆ ಹೋಗ್ತೈತಿ? ಮತ್ ಇದನ್ ಪ್ರಥಮದಾಗ ಭೂಮಿ ಮೇಲೆ ಮಾಡಿದವ್ರು ಯಾರು?
ಹಾ, ಎಡಬಲ ನಮಸ್ಕಾರ ಯಾರು ಮಾಡ್ಯಾರು?
ಹೌದ್ ಹೌದ್ರಲ್ಲೇ.
ಹೌದಲ್ರಿ?
ಹೌದು.
ನೋಡುನ್ರಿ ಏನೇನ್ ಹೇಳ್ಕೊತ ಬರ್ತಾರ, ಏನೇನ್ ಬಿಡ್ತಾರ.
ಏ ಇದಲ್ಲ, ಇನ್ನ ಒಂದ್ ನಮಸ್ಕಾರ ಐತಿ.
ಅದ್ಯಾವ್ದ್ರಿ?
ಈ ಬಸ್ನ್ಯಾಗ ಒಬ್ರು ಹೊಂಟಿರ್ತಾರ,
ಹಾ, ಬಸ್ನ್ಯಾಗ ಒಬ್ರು ಹೊಂಟಿರ್ತಾರ, ಏ ತೆಳಗ ಒಬ್ರು ನಿಂತಿರ್ತಾರ.
ತೆಳಗ ಒಬ್ರು ನಿಂತಿರ್ತಾರ. ಈಗ ಬಸ್ ಹೊಂಟಂದ್ರ ತೆಳಗ್ ನಿಂತವ್ರ ಏನ್ ಮಾಡ್ತಾರ?
ಏ ಟಾಟಾ ಟಾಟಾ ಹೋಗಿ ಬರ್ತಾರ.
ಇದು ಒಂದು ನಮಸ್ಕಾರನ.
ಇದು ಒಂದು ನಮಸ್ಕಾರನ.
ಈ ನಮಸ್ಕಾರ ಯಾವ ಸ್ಥಾನಕ್ಕೆ ಹೋಗಿ ಮುಟ್ತೈತಿ?
ಮತ್ತ ಇಬ್ರು
ಮಾತಿನೊಳಗ ಹಾಕ ಬ್ಯಾಡ ಮರವ, ಏ ಗರ್ವ ಬ್ಯಾಡ ನನ್ನ ಗೌರ ದೇವಿ ಬೇಡಿದ ಕೊಡವೆ.
ಬೆಳೆದ ಕೊಡುವೆ ವಾರುವ ಗೆ ಗಾಗೆ ಗೆ.
ಏ ಗರ್ವ ಬ್ಯಾಡ ನನ್ನ ಗೌರ ದೇವಿ ಬೇಡಿದ ಕೊಡವೆ.
ಬೆಳೆದ ಕೊಡುವೆ ವಾರುವ ಗೆ ಗಾಗೆ ಗೆ.
ಮೌಲನ ಬೆಶಾನ ಹೊಸ ಗರ್ವ, ಮೌಲನ ಬೆಶಾನ ಹೊಸ,
ದರವ
ಮೌಲನ ಬೆಶಾನ ಹೊಸ ದರವ. ಏ ಸಂತ್ರ ಸಭಾದೊಳು ಗಾಯನ ಮಾಡತೇನ ಎದೆಯನ್ನ.
ಇದೆ ಸೋರುವ ಗೆ ಗಾಗೆ ಗೆ.
ಏ ಸಂತ್ರ ಸಭಾದೊಳು ಗಾಯನ ಮಾಡತೇನ.
ಇದೆ ಸೋರುವ ಗೆ ಗಾಗೆ ಗೆ.
ಏನ್ ಹೇಳಕತ್ತಾರ್ರಿ?
ಏನ್ ಹೇಳತ್ತಾರ ನೋಡ್ರಿ ಬಾಳಿಗೇರಿ ಅವರು.
ಏನ್ ಹೇಳ್ತಾರು?
ಹಾ ಹಾ, ಅವರು ಬಂದಾರಿವ.
ಹೌದ್ರಲ್ಲೇ.
10 ಮಂದಿ ದೈವಕ್ಕೆಲ್ಲ ಕೈ ಮುಗ್ದ ಹೇಳ್ತೀನಿ, ದೈವಿದ್ದಲ್ಲ ದೇವರಂತೂ ಇದ್ದೇ ಇರ್ತಾನಂತ ಬಂದಾರ.
ಹೌದ್ ಹೌದು. ಹೌದ್ ಹೌದ್ರಲ್ಲೇ.
ಹೌದ್ ಹೌದ್ರಿ, ಚಲೋ ಬಂದಾರ್ರಿ.
ಏ ಚಲೋ ಬಂದಾರ್ಲ.
ದೈವಿದ್ದಲ್ಲ ದೇವರಿಲ್ಲತ್ತ ಯಾರು ಹೇಳ್ಯಾರ ನಿನಗ?
ಹೌದ್ ಹೌದು.
ಹೌದಲ್ಲ?
ಹೌದ್ರಲ್ಲ.
ದೈವಿದ್ದಲ್ಲ ದೇವರಿಲ್ಲ ಅಂತ ನಾವು ನಿನಗೆ ಹೇಳೇ ಇಲ್ಲ, ಇನ್ನ ನಾವು ಹಾಡಿನೂ ಇಲ್ಲ.
ಏ ಹೇಳೇ ಇಲ್ಲ. ಹೌದೌದು.
ಈಗ ಚಾಲು ಆಗೈತ ನಾಂದಿ.
ಹೌದ್ ಹೌದ್ರಲ್ಲ.
ಅವ ಪ್ರಶ್ನೆಗೆ ಏನ್ ಬಂದಾನ ಗೊತ್ತನ್ರಿ? ಇವ 10 ಮಂದಿ ದೈವಕತ್ತ ಬಂದಾನ.
ಏ ಬಂದಾನಲ್ರಿ.
ಇಲ್ಲಿ ಕೂತವ್ರು ಎಷ್ಟು ಮಂದಿ ಅದಾರು?
ಏ ಇಲ್ಲಿ ದೋಣ್ ಸೇರೆ ಮಂದಿ ಅಕ್ಕಾರ.
ಅದು ಒಂದು ದೋಣ್ಸೆ ತೀಣ್ಸೆ ಮಂದಿರ ಕೂತಾರ.
ಇವ್ ಹೇಳ್ತಾನ 10 ಮಂದಿ ಅಂತ ಹೇಳಿ.
ಉಳ್ಕಾದವ್ರೆಲ್ಲ ಎದ್ದು ಹೋಗ್ಬೇಕನ?
ಯಾರಿಗ್ ಗೊತ್ತ 10 ಮಂದಿ ಇಟ್ಕೊಂಡು ಉಳ್ಕಾದವ್ರ ನೆಬಿಸ್ ಕಳ್ಸ್ಬೇಕತ್ತಾನು.
ಹಂಗ್ಯಾಕ ಹೋಮಾಸ್ತರ ಹಂಗ್ಯಾಕ ಗಡ್ಬಡ್ಸಾತಿ?
ಹೌದ್ ಹೌದು.
ಅಟ್ ಬಾಳ ಗಡಬಡಿಸಬೇಡ.
ಹೌದ್ರಲ್ಲೇ.
ಹೌದಲ್ಲ?
ಹೌದು.
ಆದ್ರೆ ಇವರು ಕವಿಗಳ 10 ಮಂದಿ ಬರಿಬೇಕಾದ್ರೆ ಏನ ಕಾರಣ 10 ಮಂದಿ ಅಂತ ಬರ್ದಾರ?
ಹೌದ್ರಲ್ಲೇ. ಹೌದ್ ಹೌದು.
10 ಮಂದಿ ಅಂದ್ರ ಅವ್ರು ಯಾರ್ಯಾರ?
ಹೌದ್ರಲ್ಲೇ.
ಹೌದಲ್ರಿ?
ಹೌದು.
10 ಮಂದಿ ಅಂದ್ರ ಅವ್ರು ಯಾರು?
ಹೌದ್ರಲ್ಲೇ.
ಇಲ್ಲೊಂದು ನಮಗ್ ಸಮಸ್ಯೆ ಬರ್ತತ್ರಿ ಇವ.
ಹೌದು.
ಹೌದಲ್ರಿ?
ಹೌದ್ರಲ್ಲೇ.
ಇದು ಅಲ್ಲದ ಇನ್ನೊಂದು ಮಾತು ಕೇಳ್ಯಾರ ಅವ್ರ.
ಏನ್ ಕೇಳ್ತಾರು?
ನಿಮ್ಮ ಆದಿಶಕ್ತಿ ನೀರ್ ನಿರಾಕಾರದ ಅದರ ಅಚ್ಚಿ ಕಡೆ ಅದಾಳೇನ್ ಅಥವಾ ಇಲ್ಲೋ?
ಹೌದ್ ಹೌದು.
ಏನ್ ಹೇಳತ್ತಾರಿವ?
ನೀರ್ ನಿರಾಕಾರದ ಅಚ್ಚ ಕಡೆ ಅವ್ರ ಅಪ್ಪ ಅದಾನತ್ರಿ, ನಮ್ ತಾಯಿನ ಇಲ್ಲ ಅತ್ತ.
ಹಾ ಹಾ, ಆದಿಶಕ್ತಿ ಯಾರ ರೂಪದಾಳತ್ ಕೇಳತ್ತೇನ್ರಿ?
ಹೌದ್ ಹೌದು.
ಹಾ ಹಾ ಮಾಸ್ತರ, ಆದಿಶಕ್ತಿ ಇದ್ದಕ್ಕೆದಾಳ ಅಲ್ಲಿ ಮೊದಲಾದ್ರೂನು.
ಹೌದ್ರಲ್ಲೇ.
ನೀರು ನೀರಾರ ಅದರ ಅಚ್ಚಿ ಕಡೆನೂ ಆದಿಶಕ್ತಿ ಅದಾಳ.
ಹೌದ್ ಹೌದು.
ಯಾರ ರೂಪದಿಂದ ಅದಾಳ?
ಯಾರ ರೂಪದಿಂದ ಅದಾಳ?
ಮೊದಲ ಕತ್ತಲ.
ಹೌದು.
ಕತ್ತಲಂದ್ರ ಹೆಣ್ಣೈತೆ.
ಹೇ ಕತ್ತಲ ಅಂದ್ರ ಹೆಣ್ಣೈತಿ.
ಮೊದಲ ನೀರುನು ಇಲ್ಲ, ಏನೇನು ಇದ್ದಿದ್ದಿಲ್ಲ. ಅದರ ಅಚ್ಚಿ ಕಡೆ ಏನದೈತಿ? ಮೊದಲ ಕತ್ತಲೈತೆ.
ಹೌದ್ ಹೌದ್ರಲ್ಲೇ.
ಕತ್ತಲ, ಮೊದಲ ಕತ್ತಲ, ಅಲ್ಲಿಂದ ಹಿಂದಿಗಡೆ ಬೆಳಕೈತಿ ಮಾಸ್ತರ.
ಹೌದು.
ಮೊದಲ ಕತ್ತಲ, ಹಿಂದಿಗಡೆ ಬೆಳಕಂದ್ರ ಗಂಡ ಐತೆ.
ಹೌದ್ರಲ್ಲೇ.
ಕತ್ತಲಂದ್ರ ಹೆಣ್ಣೈತೆ.
ಹೌದ್ ಹೌದು.
ಕತ್ತಲ ಕಾಳಂಬರ ಮಾತ ಹೇಳತ್ತೀನಿ, ಕತ್ತಲ ಎಂಬುದೊಂದು ಹೆಣ್ಣೈತಿ.
ಹೌದ್ ಹೌದು.
ಆಕಾರದಾಗ ಬಂದ 3 ದಿನ ಸಂತಿ ಮಾಡಿ ಕಂತಿ ಕಳೆದ ಒಂದಿನ ನೀ ಹೋಗುತ್ತಿ, ತಿರುಗಿ ಅಂದ ಬರ್ತಿ ಅಂತ ಕೇಳ್ಯಾರ.
ಹೇ ಇವಕ್ ತಿರುಗಿ ಬರುದು ನೀಗಿಲ್ಲ.
ತಿರುಗಿ ಬರುದು ನಿನಗೆ ನೀಗಿಲ್ಲ.
ಹೌದು.
ಮೊದಲ ಅದರ ಆಚೆ ಕಡೆನೂ ನಮ್ಮ ಆದಿಶಕ್ತಿ ಇದ್ದಕ್ಕೆದಾಳ.
ಹೌದ್ ಹೌದ್ರಲ್ಲೇ.
ಅದಕ್ಕ ಹೇಳ್ತಾರ, ಏನ್ ಹೇಳ್ತಾರ?
ಏನ್ ಹೇಳ್ತಾರು?
ಜಗ ಕಟ್ಟಿ ಜಗತ್ತೇ ಕಾಳಿದಕ್ಕಿ ನಮ್ಮ ಮಾಯಿ.
ಹೌದ್ ಹೌದ್ರಲ್ಲೇ.
ಜಗ ಕಟ್ಟಿ ಜಗತ್ತೇ ಕಾಳಿದಕ್ಕೆ ನಮ್ಮ ಮಾಯಿ, ಜಗದ ಹೊರತಿಲ್ಲ ಇವರ ಗಂಡ ನಾಯಿ.
ಹೌದ್ ಹೌದ್ರಲ್ಲೇ.
ಈಡ ಪದ ಕಲ್ಕೊಂಡು ಬಂದ ಏನೇನಂದೋ ಕಿಸುಬಾಯಿ, ನನಗ ನಿನಗೂ ಹಡ್ದಕ್ಕಿ ನಮ್ಮ ತಾಯಿ, ನಮ್ಮ ತಾಯಿ, ನಮ್ಮ ತಾಯಿ ಅಂತ ಹೇಳ್ತಾರ.
ಹೇ ಹೇಳ್ತಾರಲ್ರಿ ಮಾಸ್ತರ.
ನಿನಗೂ ಹಡ್ದಕ್ಕಿ ನಮ್ಮ ತಾಯಿ, ನನಗೂ ಹಡ್ದಕ್ಕಿ ನಮ್ಮ ತಾಯಿ ಅಂತ ಹೇಳ್ತಾರ.
ಹೌದ್ ಹೌದು.
ನೀ ಹೇಳ್ರ ಅದ್ರ ನೀರು ಅದ್ರ ಅಚ್ಚಿ ಕಡೆ ಆದಿಶಕ್ತಿ ಇಲ್ಲತ್ತ ನೀ ಹೇಳ್ಬ್ಯಾಡ.
ಹೇ ನೀ ಹೇಳಕ್ ಹೋಗ್ಬೇಡ.
ಹಾ ಹಾ, ಹೇಳತ್ತೇನ್ರಿವ.
ಹೇಳಕತ್ತಾನು.
ಇವ್ರು ಬ್ರಹ್ಮ ಓಂ ಅಂತ ಒದ್ರಿದತ್ ಹೇಳ್ತಾನ.
ಹೇಳಕತ್ತಾನ.
ಏ ಮಾಸ್ತರ, ಓಂ ಅಂತ ಒದ್ರೇನಂದ್ರ ಅವಾಗ ಹೊರಗೆ ಕರೆದವ್ರ ಯಾರ?
ಹೌದ್ ಹೌದು. ಹೇ ಕರ್ದವ್ರ ಬೇಕಲ್ಲ.
ಓಂ ಮತ್ತು ಒಂದ ಧ್ವನಿ ಆತಲ್ಲಿ.
ಹೌದ್ ಹೌದು.
ಅದಕ್ಕೆ ಸಾಕ್ಷಿದಾರ ಬೇಕು ಮತ್ತು ಜಾಮೀನ್ದಾರ ಬೇಕ.
ಅಂದ್ರ ಕೋರ್ಟ್ ಬಿಡುಗಡೆ ಆಕೈತಿ.
ಅಂದಾಗ ಕೋರ್ಟ್ ಬಿಡುಗಡೆ ಆಕತ್ತೆ.
ಹೌದ್ ಹೌದು.
ಬರೀ ನಾವು ಓ ಮತ್ತು ಒದ್ರಿನಂದ್ರ ಅದಕ್ಕೆ ನಾವು ಕಬಲ್ ಕೊಡಂಗಿಲ್ಲ.
ಹೌದ್ರಲ್ಲೇ.
ಓ ಮತ್ತು ಒದ್ರಾಗ ಅವನು ಹೊರಗೆ ಕರೆದವ್ರ ಯಾರ?
ಹೌದು.
ಅಲ್ಲಿ ಆಧಾರ ಬೇಕ. ಅಲ್ಲಿ ಬಂದು ಜಾಮೀನ್ದಾರನ್ ಕೊಡಾಕ ನಾ ಇದ್ರ ರೆಡಿ ಅದ ನೋಡ.
ಹೌದ್ ಹೌದ್ರಲ್ಲೇ.
ಹೌದಲ್ಲ?
ಹೌದು.
ನೋಡುನು ಏನ್ ಜಾಮೀನ್ದಾರ ಕೊಟ್ಟು ಹೊಕ್ಕಿ ಹೋಗ ಮಾಸ್ತರ್ ನೋಡೋನು.
ನೋಡಲ್ಲ ಏನ್ ಕೊಟ್ಟು ಹೋಗಾರ ಮುಂದಿನ ಸಂಧಿ ಬಂದ.
ಹೌದಲ್ರಿ? ಈಗ ಚಾಲು ಆಗೈತ್ರಿವ.
ಹೌದ್ ಹೌದ್ರಿ.
ಹೌದಲ್ರಿ?
ಹೌದ್ರಲ್ಲೇ.
ನಡಿಲ್ ಸಣ್ಣಂಗ್ರಿ.
ನಡಿಲ್ರಿ.
ಹೇ ಸಭಾ ಸಭೆ ಕರೆಗೆ ಶಿರಬಾಗಿ ಹೇಳುವೇನು, ಹೇ ದೈವ ದೇವರ ತಾಯಿ ತಂದೆ ಹವಗ, ಏ ಮನೆಯಲ್ಲಿ ದೇವರದು ಮರತ ಮರವಿಗೆ ಬಿದ್ದು ಹೊರಗ ಹುಡುಕಿದರಲ್ಲಿ
ಸಿಗಬಾವದ ಗೇಗ ಹಾಗೆ
ಏ ಮನೆಯಲ್ಲಿ ದೇವರದು ಮರತ ಮರವಿಗೆ ಬಿದ್ದು ಹೊರಗ ಹುಡುಕಿದರಲ್ಲಿ ಸಿಗಬಾವದು.
ಹೊರಗ ಸಿಗಬಾವದ ಗೇಗ ಹಾಗೆ
ಏ ಭಕ್ತಿ ಬೇಕು ಮೊದಲ ಪುಟ್ಟ ಮಾನವರಲ್ಲಿ, ಏ ಯುಕ್ತ ಮಾನವನ ಕರ್ತವ್ಯ, ಏ ನೀತಿ ನೇಮ ಐತೆ ಸೌಮ್ಯ ಸದಾಚಾರ ಮಾತಾಡಿದಂಗ ಅಲ್ಲ ಈ ಭವ್ಯ.
ಹಾಗೆ
ಏ ನೀತಿ ನೇಮ ಐತೆ ಸೌಮ್ಯ ಸದಾಚಾರ ಮಾತಾಡಿದಂಗ ಅಲ್ಲ.
ಭವ್ಯ ಗೇಗ ಗಾಗೆ
ಹೇ ಮಾನವ ಜನ್ಮಕ ಹೊಟ್ಟೆ ಬಂದ ಮೇಲೆ ಹೇ ನಿನ್ನ ಐಶ ಕಳಿ ಬೇಡ ದೇವ್ಯ. ಏ ನಾನು ನೀನು ಎಂಬ ಅಹಂಕಾರದಿಂದ ಇವ್ರೇನ ಹಾಳ್ತಾರಂದ ಕಾವ್ಯ.
ಗಾಗೆ
ಏ ನಾನು ನೀನು ಎಂಬ ಅಹಂಕಾರದಿಂದ ಇವ್ರೇನ ಹಾಳ್ತಾರಂದ ಕಾವ್ಯ.
ಗಾಗೆ
ನಾನ್ಯಾರು ಎಲ್ಲಿಗೆ ಹೋಗೋದಿಲ್ಲ ಅರಿವೇ, ಅಹಂಕಾರ ಬೀಜ ಹೊರಿಬೇಕ, ಅಹಂಕಾರ ಬೀಜ ಹೊರಿಬೇಕ. ನೀ ಹುಟ್ಟಿ ಬಂದ ಏ ಪಾಪದ ಕೃತ್ಯ ಬಿಡಬೇಕು, ನುಡಿದಂತೆ ಸದಾ ನಡಿಬೇಕ.
ನುಡಿದಂತೆ ಸದಾ ನಡಿಬೇಕು.
ಗೆ ಗ ಗೆ ಗ ಗೆ
ದೃಢ ಭಕ್ತಿದಿಂದಲೇ ತ್ರಿಕಾಲದಲ್ಲಿ ದುಡಿಬೇಕು. ನಾವು ಒಂದೇ ಮಾರ್ಗ ಹಿಡಿಬೇಕು.
ಗೆ ಗ ಗೆ ಗ
ನಾವು ಒಂದೇ ಮಾರ್ಗ ಹಿಡಿಬೇಕು.
ಗೆ ಗ ಗೆ ಗ ಗೆ.
ಏ ತನ್ನಂತೆ ಪರರೆಂದು ಭಾವಿಸಿ ನಡೆದರೆ, ತನ್ನಂತೆ ಪರರೆಂದು ಭಾವಿಸಿ,
ನಡೆದರೆ.
ಹೇ ತನ್ನಂತೆ ಪರರೆಂದು ಭಾವಿಸಿ ನಡೆದರೆ, ಏ ತನಗೆಂದು ಯಾವ ದೋಷ ತಟಲಾರದು ಮನೆಯಲ್ಲಿ ದೇವರದು.
ಮರ್ತ ಮರುವಿಗೆ ಬಿದ್ದು ಹೊರಗ ಹುಡುಕಿರ ಎಲ್ಲಿ ಸಿಗಬಾಬದು ಗಿಯಗ ಗಾಗೆಯಗ ಗಿಯ. ಆ.
ಹೇ ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು. ಹೇ ಸಣ್ಣ ದೊಡ್ಡವರೆಂದು ತಿಳಿಯದೆ, ಏ ಭಾವದಲ್ಲಿ ಬದಲಾಗಿ ಹೋದಲ ಬೆದ್ದರೆ ಹಾಳಾಗಿ ಹೋಗುತ್ತೀರಿ.
ಉಳಿಯಾದೆ ಗೆಯಗ ಕಾಗೆಯಗ ಗೆಯ.
ಏ ಭಾವದಲ್ಲಿ ಬದಲಾಗಿ ಹೋದಲ ಬೆದ್ದರೆ ಹಾಳಾಗಿ ಹೋಗುತ್ತೀರಿ.
ಉಳಿಯಾದೆ ಗೆಯಗ ಕಾಗೆಯಗ ಗೆಯ.
ಮಾಸ್ತರ್ ಇಲ್ಲೇನ್ ಹೇಳ್ತಾರ್ರಿ ಕವಿಗಳು?
ಏನ್ ಕೇಳ್ತಾರ್ರಿ?
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು.
ಹೌದ್ ಹೌದಲ್ಲ, ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು.
ಸಣ್ಣ ದೊಡ್ಡವರೆಂದು ತಿಳಿಯದೆ.
ಹೌದೌದ್ರಿ, ಸಣ್ಣವರ ಇರ್ಲಿ ದೊಡ್ಡವರ ಇರ್ಲಿ, ನಮಸ್ಕಾರ ಎಂಬುದು ಬಹಳ ಮಹತ್ವದ.
ಹೌದ್ರಲ್ಲೇ? ಹೌದೌದು.
ನಮಸ್ಕಾರ ಎಂಬುದು ಬಹಳ ದೊಡ್ಡದೈತೆ ಅಂತ ಹೇಳ್ತಾರೆ ಹಿರಿಯರ.
ಹೌದಲ್ಲ ಹೇಳ್ತಾರೋ?
ಹೌದಲ್ರಿ?
ಹೌದು.
ಭಾವದಲ್ಲಿ ಬದಲಾಗಿ ಹುದಲ ಬಿದ್ದರೆ
ಹಾಳಾಗಿ ಹೋಗ್ತೀರಿ ಉಳಿಯದೆ.
ಮೊದಲು ನಮ್ಮ ನಮ್ಮಲ್ಲಿ ಇರ್ತಕ್ಕಂಥ ಭಾವನೆಗಳ ಸುದ್ದಿರ್ಬೇಕ.
ಹೌದ್ ಹೌದ್ರಲ್ಲ?
ನಮಸ್ಸು ಕೊಡ್ಬೇಕಾದ್ರ ಭಾವನೆಗಳ ಸುದ್ದಿರ್ಬೇಕು ನಮ್ಮ ತಲೆ.
ಹೌದ್ ಹೌದ್ರಲ್ಲೇ.
ಅದ್ ಹೋಗಿ ನಮಗ ನಮಸ್ಕಾರ ಅವ್ರಿಗೆ ಮುಡ್ತತಿ, ಅವ್ರ ನಮಸ್ಕಾರ ನಮಗ ಮುಡ್ತತಿ.
ಹೌದ್ ಹೌದು.
ನಿನ್ನ ತಲೆ ಮೊದಲ ಭಾವನೆ ಸುದ್ದಿರ್ಲಿಕ್ಕಂದ್ರ ನಮಸ್ಕಾರ ಮಾಡಿದ್ರು ವ್ಯರ್ಥ ಐತಿ ಅದ.
ಏ ವ್ಯರ್ಥ ಐತಿ.
ಹೌದಲ್ರಿ?
ಹೌದ್ ಹೌದು.
ಅದಕ್ಕೇನ್ ಹೇಳ್ತಾರ?
ಏನ್ ಹೇಳ್ತಾರ್ರಿ?
ಈಗ ನಮಸ್ಕಾರ ಅಂತ ಹೇಳ್ತೀವಿ ನಾವ.
ಹೌದ್ ಹೌದು.
ಪ್ರಥಮದಾಗ ಈ ಭೂಮಿ ಮ್ಯಾಗ ನಮಸ್ಕಾರ ಮಾಡಿದವ್ರು ಯಾರು?
ಹೌದ್ರಲ್ಲ, ಯಾರ್ ಯಾರಿಗ್ ಮಾಡಿದ್ರು?
ಯಾರು ಯಾರಿಗೆ ಮಾಡ್ಯಾರ?
ಹೌದ್ರಲ್ಲ.
ನಮಸ್ಕಾರ ಮಾಡ್ಬೇಕಾದ್ರೆ ಏನ್ ಕಾರಣ ಇತ್ತ?
ಹೌದ್ ಹೌದು.
ಪ್ರಥಮದಾಗ ನಮಸ್ಕಾರ ಮಾಡಿದವರು ಯಾರ?
ಹೌದ್ ಹೌದು.
ಮೊದಲ ಮಾಡಿದವ ಎಷ್ಟು ಮಾರ್ಕಾಸು ಬಿದ್ದಾವ?
ಹಿಂದಗಡೆ ಮಾಡಿದಂಗ ಎಷ್ಟು ಮಾರ್ಕಾಸ್ ಬಿದ್ದಾವ?
ಒಟ್ಟು ಈ ಭೂಮಿ ಮ್ಯಾಲ ಪ್ರಥಮದಾಗ ನಮಸ್ಕಾರ ಮಾಡಿದವರು ಯಾರ?
ಹೌದ್ ಹೌದ್ರಲ್ಲ.
ಮತ್ತೆಲ್ರಿ ಹರಳಯ್ಯ ಅವರು ಬಸವಣ್ಣ ಅವ್ರಿಗೆ ಮಾಡ್ಯಾರಂದಿ ಮತ್ತ.
ಏ ಇದು 12ನೇ ಶತಮಾನದಾಗ ಆತ.
ಇದು 12ನೇ ಶತಮಾನ ಆತ.
ಹೌದು.
ಅದ್ರಕ್ಕಿಂತ ಮೊದಲ ಶತಮಾನಗಳದಾವ.
ಏ ರಗಡದಾವ.
ಆ ಶತಮಾನದೊಳಗ ಪ್ರಥಮದಾಗ ನಮಸ್ಕಾರ ಮಾಡಿದವ್ರು ಯಾರ?
ಹೌದ್ ಹೌದ್ರಲ್ಲ.
ಹೌದಲ್ಲ?
ಹೌದು.
ಈಗ ನೋಡ್ರಿ ಇವ, ಈಗ ನಾನಾ ತರ ನಮಸ್ಕಾರ ಬಂದಾವ.
ಯಾವ್ಯಾವ ಬಂದವ್ರಿ ನಮಸ್ಕಾರಗಳು?
ಯಾರ ಕೈ ಜೋಡಿಸಿ ನಮಸ್ಕಾರ ಮಾಡ್ತಾರ?
ಈ ನಮಸ್ಕಾರ ಯಾವ ಸ್ಥಾನಕ್ಕೆ ಹೋಗಿ ಮುಟ್ತೈತಿ?
ಈ ಸ್ಥಾನಕ್ಕೆ ಎಲ್ಲಿ ಹೋಗಿ ಮುಟ್ತತಿ?
ಹೌದ್ರಲ್ಲ.
ಇದು ಯಾವ ಸ್ಥಾನಕ್ಕೆ ಹೋಗಿ ಮುಟ್ತತಿ?
ಹೌದ್ ಹೌದು.
ಏನು ಕೈ ಜೋಡಿಸಿ ನಮಸ್ಕಾರ ಮಾಡಿದ್ರ.
ಹೌದ್ರಲ್ಲ.
ಯಾರು ಎದಿಗೆ ಕೈ ಹಚ್ಕೊಂಡು ನಮಸ್ಕಾರ ಮಾಡ್ತಾರ?
ಏ ಮಾಡ್ತಾರಲ್ರಿ ಮಾಸ್ತರ.
ಇದು ಯಾವ ಸ್ಥಾನಕ್ಕೆ ಹೋಗಿ ಮುಟ್ತೈತಿ?
ಯಾರ್ ಹನಿಗೆ ಹಚ್ಚಿ ನಮಸ್ಕಾರ ಮಾಡ್ತಾರ?
ಹಾ, ಹಣಿ ಹಚ್ಚಿ ನಮಸ್ಕಾರ ಮಾಡ್ತಾರ.
ಈ ನಮಸ್ಕಾರ ಯಾವ ಸ್ಥಾನಕ್ಕೆ ಹೋಗಿ ಮುಟ್ತೈತಿ?
ಹೌದ್ ಹೌದ್ರಿ ವಾ, ಯಾವ್ಯಾವ ಸ್ಥಾನಕ್ಕೆ ಹೋಗಿ ಮುಟ್ತಾವ ನಮಸ್ಕಾರ?
ಯಾರ್ ಪಾದಕ್ಕೆ ಹಚ್ಚಿ ನಮಸ್ಕಾರ ಮಾಡ್ತಾರ?
ಏ ಮಾಡ್ತಾರ ಪಾದಕ್ಕೆ ಹಚ್ಚಿನು.
ಈ ನಮಸ್ಕಾರ ಯಾವ ಸ್ಥಾನಕ್ಕೆ ಹೋಗಿ ಮುಟ್ತೈತಿ?
ಹೌದ್ ಹೌದ್ರಲ್ಲ.
ಇದಲ್ಲ ಇನ್ನ ಒಂದು ನಮಸ್ಕಾರ ಐತಿ.
ಇನ್ನೊಂದ್ ಯಾವ್ದ್ರಿ?
ಈಗ ಗುಡಿ ಸುತ್ತಮುತ್ತ ಏನ್ ಮಾಡ್ತಾರ ಭಕ್ತರ?
ಏನ್ ಮಾಡ್ತಾರ್ರಿ?
ದೀಡನಂದ ನಮಸ್ಕಾರ ಅಂತ ಹೇಳಿ ಹಾಕ್ತಾರ, ದೀಡ ನಮಸ್ಕಾರ ಅಂತ ಹೇಳಿ.
ಹಾ, ದೀಡ ದಂಡ ನಮಸ್ಕಾರ.
ಹೌದ್ ಹೌದು.
ಅದು ಒಂದು ನಮಸ್ಕಾರನ.
ಏ ಅದು ಒಂದು ನಮಸ್ಕಾರನ.
ಹಾ, ಮತ್ ನಿಮ್ಗೆ ಏನ್ ಸಮಸ್ಯೆ ಬರ್ತೈತ್ರಿ ಅಲ್ಲಿ?
ಅದಕ್ಕ ದೀಡ ಅಂತ ಯಾಕಂದ್ರ ಅಂತ ಹೇಳಿ ನಮಗ್ ಸಮಸ್ಯೆ ಬರ್ಲಾಕತ್ತದ್ರಿ.
ಹಾ, ಯಾಕ ದೀಡ ಅಂದ್ರತ್ರಿ?
ಹೌದು, ಒಂದ್ ಅನ್ಬೇಕಾಗಿತ್ತು.
ಎರಡನ್ನ ಬೇಕಾಗಿತ್ತ.
ದೀಡನ ಯಾಕಂದ್ರು?
ಹಾ ಹಾ, ಧೀರ ದಂಡ ನಮಸ್ಕಾರ.
ಹೌದ್ ಹೌದ್ರಲ್ಲೇ.
ಯಾಕ ಅನ್ಬೇಕ ಅದಕ್ಕ?
ಹೌದು.
ನೋಡುನ್ರಿ ಏನ್ ಹೇಳ್ತಾರ ಶಾನ್ಯಾರ್ದಾರ ಅವ್ರು.
ಇದಲ್ಲ ಇನ್ನ ನಮಸ್ಕಾರ ಅದಾವ್ರಿ.
ಇನ್ಯಾವ್ಯಾವ್ರಿ?
ಈಗ ತಂಗಿ ಮನ್ಯಾಗ ಇರ್ತಾಳ.
ಹಾ, ತಂಗಿ ಮನ್ಯಾಗಿರ್ತಾಳ.
ಅಕ್ಕ ಜಾತ್ರೆಗೆ ಬರ್ತಿರ್ತಾಳ.
ಅಕ್ಕ ಜಾತ್ರೆಗೆ ಬಂದಿರ್ತಾಳ.
ಈಗ ತಂಗಿ ಇದ್ದಕ್ಕೆ ಏನ್ ಮಾಡ್ತಾಳ? ಅಕ್ಕ ಬರೋಣ.
ಏನ್ ಮಾಡ್ತಾಳ್ರಿ?
ಈಗ ಬಂದ್ವ ಅಕ್ಕತೆ ಒಂದ್ ಚರಿಗ್ ನೀರ್ ತದ ಒಳಗ್ ಹೋಗಿ ಹೊಡ್ಕೋತ.
ಹಾ, ನೀರ್ ತಗೊಂಡ್ ಬಂದ್ ಏನ್ ಮಾಡ್ತಾಳ್ರಿ?
ಆ ನೀರ್ ಅಕ್ಕ ಕುಡಂಗಿಲ್ರಿ ಮಾಸ್ತರ.
ಏನ್ ಮಾಡ್ತಾಳ್ರಿ?
ತಗದ ಬಾಜು ಕಟ್ಟಿ ಮೇಲೆ ಇಡ್ತಾಳ.
ಹಾ ಹಾ, ಕಟ್ಟಿ ಮೇಲೆ ಇಡ್ತಾಳ.
ಈಗ ಬಂದ್ ಅಕ್ಕ ಅತ್ತೆ ಎಡಬಲ ತಗೊಂಡಾರ, ಎಡಬಲ.
ಹಾ, ಎಡಬಲ ತಗೊಂಡಾರ. ಇದು ಒಂದು ನಮಸ್ಕಾರನ.
ಈ ನಮಸ್ಕಾರ ಯಾವ ಸ್ಥಾನಕ್ಕೆ ಹೋಗ್ತೈತಿ? ಮತ್ ಇದನ್ ಪ್ರಥಮದಾಗ ಭೂಮಿ ಮೇಲೆ ಮಾಡಿದವ್ರ ಯಾರು?
ಹಾ, ಎಡಬಲ ನಮಸ್ಕಾರ ಯಾರು ಮಾಡ್ಯಾರು?
ಹೌದ್ ಹೌದ್ರಲ್ಲೇ.
ಹೌದಲ್ರಿ?
ಹೌದು.
ನೋಡುನ್ರಿ ಏನೇನ್ ಹೇಳ್ಕೊತ ಬರ್ತಾರ, ಏನೇನ್ ಬಿಡ್ತಾರ.
ಏ ಇದಲ್ಲ ಇನ್ನ ಒಂದ್ ನಮಸ್ಕಾರ ಐತಿ.
ಅದ್ಯಾವ್ದ್ರಿ?
ಈ ಬಸ್ನ್ಯಾಗ ಒಬ್ರು ಹೊಂಟಿರ್ತಾರ.
ಹಾ, ಬಸ್ನ್ಯಾಗ ಒಬ್ರು ಹೊಂಟಿರ್ತಾರ.
ಒಬ್ರು ನಿಂತಿರ್ತಾರ.
ಏ, ತೆಳಗ ಒಬ್ರು ನಿಂತಿರ್ತಾರ.
ಈಗ ಬಸ್ ಹೊಂಟಂದ್ರ ತ್ಯಾಗ ನಿಂತವ್ರ ಏನ್ ಮಾಡ್ತಾರ?
ಏ, ಟಾಟಾ ಟಾಟಾ ಹೋಗಿ ಬಾತಾರ.
ಇದು ಒಂದು ನಮಸ್ಕಾರನ.
ಇದು ಒಂದು ನಮಸ್ಕಾರನ.
ಈ ನಮಸ್ಕಾರ ಯಾವ ಸ್ಥಾನಕ್ಕೆ ಹೋಗಿ ಮುಟ್ತೈತಿ?
ಮತ್ತ ಇಬ್ರು ದೋಸ್ತುಗಳು ಕುಡಿದ್ರಂದ ಒಂದು ನಮಸ್ಕಾರ ಮಾಡ್ತಾರ್ರಿ ಅವರು.
ಯಾವ್ದ್ ಮಾಡ್ತಾರ್ರಿ ಮಾಸ್ತರ?
ಅವರು thank you, thank you ಅಂತಾರ.
ಏ, ಇದು ಒಂದು ನಮಸ್ಕಾರನ.
ಇದು ಒಂದು ನಮಸ್ಕಾರನ.
ಈ ನಮಸ್ಕಾರ ಯಾವ ಸ್ಥಾನಕ್ಕೆ ಹೋಗಿ ಮುಟ್ತೈತಿ?
ಈಗ ಒಬ್ಬ PSI ಇರ್ತಾನ.
ಹೌದು.
ಪೊಲೀಸನ ನೋಡಿದ ಕೂಡಲೇ PSI ಏನ್ ಮಾಡ್ತಾನ್ರಿ ಪೊಲೀಸ?
ಏನ್ ಮಾಡ್ತಾನ್ರಿ ಪೊಲೀಸ?
ಲೆಫ್ಟ್ ರೈಟ್ ಅಂತ ಹೇಳಿ ಸಲ್ಯೂಟ್ ಕೊಡ್ತಾನೆ, ಸಲ್ಯೂಟ್.
ಏ, ಕೊಡ್ತಾನಲ್ರಿ.
ಹೌದಲ್ರಿ?
ಹೌದು.
ಇದು ಯಾವ ನಮಸ್ಕಾರ ಯಾವ ಸ್ಥಾನಕ್ಕೆ ಹೋಗಿ ಮುಟ್ತೈತಿ?
ಹೌದ್ ಹೌದ್ರಲ್ಲೇ.
ಬೇಕಲ್ರಿ?
ಏ, ಬೇಕ್ರಲ್ಲೇ.
ನೋಡುನ್ರಿ, ಒಟ್ಟು ನಮಸ್ಕಾರ ಒಳಗೆ ಎಷ್ಟು ಪ್ರಕಾರ ಅದಾವು.
ಹೌದ್ ಹೌದು.
ಹೌದಲ್ರಿ?
ಯಾವ್ಯಾವ ಎಲ್ಲೆಲ್ಲಿ ಹೋಗಿ ಮುಟ್ತಾವ, ಯಾವ್ಯಾವ ಸ್ಥಾನಕ್ಕೆ ಹೋಗಿ ಮುಟ್ತಾವು.
ಹೌದ್ ಹೌದ್ರಲ್ಲ.
ನೋಡುನು, ಶಾನೆ ಅದಾರ ಮಾಸ್ತರ್, ಚಂದು ಮಾಸ್ತರ್ ಅಂದ್ರ.
ಏ, ಬಾಳ ದಿನದ ಗಡಿ ಐತ್ರಿ ಅದು.
ಏ, ಬಾಳ ದಿನದ ಗಡಿ ಐತಿ, ಇದ್ರಾಗ ಮುದುಕಾಗಿ ಹೋಗೈತಿ.
ಹಾ ಹಾ ಮುದುಕ ಹೋಗೈತಿ. ನೀವು ಕಲಿತು ಎಷ್ಟ್ ತಿಂಗಳ ಆತ್ರಿ ಈಗ ಬಾಳ?
ನಾವ್ ಕಲತ್ ಈಗ 8-9 ತಿಂಗಳ ಆಗಾಕ್ ಬತ್ರಿ.
8-9 ತಿಂಗಳ ರನ್ನಿಂಗ್ ನಡ್ದೈತಿ ನೀವು ಕಲಿತ.
ಹೌದ್ ಹೌದ್ರಲ್ಲೇ.
ಅವ್ರ ಕಲಿತು ಒಂದ್ 20, 25 ವರ್ಷ ಆಗಿರ್ಬೇಕ್ರಿ.
ಹೌದ್ ಹೌದ್ರಲ್ಲೇ.
ಹೌದಲ್ಲ?
ಹೌದು.
ನೋಡ್ರಿ, ಎಲ್ಲೆಲ್ಲಿಗೆ ಬರ್ತಾನೆ, ಎಲ್ಲೆಲ್ಲಿಗೆ ಬೆನ್ ಹತ್ತಾನ.
ನೋಡೋಣ್ರಲ್ಲೇ, ಎಲ್ಲೆಲ್ಲಿ ಬರ್ತಾನು.
ಏನ್ ದೇವರಗೆಣ್ಣೂರ್ ಗಾಡಿಗೆ ಬೆನ್ ಹತ್ತಾನೋ?
ಏನ ಗಟ್ರನ್ಯಾಗ ಹೋಗ್ಕಾನು?
ಏ, ಗಟ್ರಕ್ ಹೋಗು ಮ್ಯಾಳ ಅಲ್ರಿ ಇದು, ಬೆನ್ ಹತ್ತು ಮ್ಯಾಳನ ಐತಿ.
ಏ, ನೋಡೋಣ ಹೆಂಗ್ ಹೆಂಗ್ ಬರ್ತೈತಿ ಗಾಡಿ.
ನೋಡುನ್ರಿ, ಆಧಾರ್ ಹಿಡ್ದ ಬರ್ಲಿ, ನೋಡುನ್ ಹೆಂಗ ಹೆಂಗ.
ಹೌದ್ ಹೌದು.
ನಡಿಲೆ.